ಪುಟ್ಟಣ್ಣ ಸರ್ ಅವರು, ಜೊತೆಗೆ ಮಾಜಿ ನಗರಸಭಾ ಸದಸ್ಯರುಗಳು, ಎಲ್ಲದಕ್ಕೂ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಪೂರ್ವಕವಾಗಿ ನಡೆಯೋದಕ್ಕೆ ನೀವೆಲ್ಲರೂ ಕಾರಣ. ಸಮಾಜದ ಬಂಧುಗಳನ್ನೆಲ್ಲ ಒಟ್ಟುಗೂಡಿಸಿರೋದು ಎರಡು ವಿಚಾರಕ್ಕಾಗಿ. ಮೊದಲನೇದಾಗಿ ಒಂದು ಅಕ್ಕ ಮಹಾದೇವಿಯ ದ- ದಿನಾಚರಣೆ, ಜನ್ಮ ಜನ್ಮೋತ್ಸವನ ಆಚರಿಸೋದಕ್ಕೋಸ್ಕರ, ಜೊತೆಗೆ ಆ, ಲೋಕಸಭಾ ಚುನಾವಣೆ ಹತ್ತಿರದಲ್ಲೇ ಇದೆ, ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಅದರಲ್ಲೂ ದಕ್ಷಿಣ ಲೋಕಸಭಾ ಚುನಾವಣೆಯ ಅನೇಕ ಮಂದಿ ಇದ್ದೀರಾ, ಜೊತೆಗೆ ರೂರಲ್ ಅವರು, ಬೆಂಗಳೂರು ಗ್ರಾಮಾಂತರದವರು ಇದ್ದೀರಾ, ಬೆಂಗಳೂರು ಸೆಂಟ್ರಲ್ ಅವರು ಇಲ್ಲಿ ಬಂದಿದ್ದೀರಾ. ಆ, ನಿಮ್ಮೆಲ್ರಿಗೂ ಒಂದು ಕಿವಿ ಮಾತು ಹೇಳಕ್ ಬಯಸ್ತೀನಿ ಬಂಧುಗಳೇ, ನಾವೆಲ್ಲ ಇಪ್ಪತ್ತಾರನೇ ತಾರೀಕಿಗೆ ಎಲ್ರೂ ಮತ ಚಲಾಯಿಸಲೇಬೇಕು. ನಮ್ಮೆಲ್ರೂ ಮತ ಅಷ್ಟು ಆ, ಅದ್ಭ ಅ- ಅತಿ ಎಲ್ ನಮ್ಮೆಲ್ರೂ ಮತ ಪ್ರತಿಯೊ ಪ್ರತಿಯೊಬ್ರು ಮತ ಚಲಾವಣೆ ಮಾಡೋದು ನಮ್ಮೆಲ್ರೂ ಹಕ್ಕಾಗಿದೆ. ನಮ್ಮೆಲ್ರೂ ಮತ ಒಂದು ಒಳ್ಳೆ ವ್ಯಕ್ತಿತ್ವದ, ಒಂದು ಒಳ್ಳೆ ನಾಯಕರನ್ನ ಆಯ್ಕೆ ಮಾಡೋ ಒಂದು ನಮ್ಮ ಹಕ್ಕಾಗಿದೆ. ನಾವೆಲ್ಲರೂ ಮತ ಚಲಾಯಿಸೋಣ ಅಂತ ಹೇಳಕ್ ಬಯಸ್ತೀನಿ. ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಅಕ್ಕ ಮಹಾದೇವಿ ಅವರ ಬಗ್ಗೆ ಮಾತಾಡ್ಬೇಕು ಅಂತ ಬಯಸ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅವರ ಒಂದು ತಂಡ, ವಚನಕಾರರ ತಂಡ ವಚನಗಳನ್ನ ರಚಿಸ್ತು. ಅವತ್ತಿನ ದಿನ ಅನುಭವ ಮಂಟಪದಲ್ಲಿ ಮಹಿಳೆಯರಿಗೂ ಕೂಡ ಸ- ಸಮಾನ ಸ್ಥಾನಮಾನ ದೊರಕಿಸ್ಕೊಟ್ಟವರು ಅಣ್ಣ ಬಸವಣ್ಣನವರು ಮತ್ತು ಆ- ಎಲ್ಲಾ ವಚನಕಾರರು. ಯಾಕಂದ್ರೆ ಅವತ್ತೊಂದ್ ದಿನ ಇವತ್ತೊಂದ್ ದಿನನೇ ನಾವು ನೋಡ್ತಾ ಇದೀವಿ, ಮಹಿಳೆಯರಿಗೆ ಎಲ್ಲೋ ಒಂದು ಕಡೆ ಇನ್ನೂ ಸರಿಯಾದ ಸಮಾನ ಸ್ಥಾನಮಾನ ನನ್ನ ಪ್ರಕಾರ ಮತ್ತೆ ಇಲ್ಲಿ ಅನೇಕ ಮಹಿಳೆಯರು ಗೊತ್ತಿರ್ಬೋದು ಸಿಕ್ಕಿಲ್ಲ. ಎಲ್ಲೋ ಒಂದ್ ಕಡೆ ರಿಸರ್ವೇಶನ್ ಬರೋವರೆಗೂ ಕಾಯ್ಬೇಕೇನೋ ಅನ್ನೋ ಒಂದು ಆ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಹಿಳೆಯು ಕೂಡ ಹೊರಗಡೆ ಬಂದು ತನ್ನ ಒಂದು ವಿಚಾರಧಾರೆನ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದಕ್ಕೆ ಸಹಾಯ ಅಂದ್ರೆ ಸಹಕಾರನೇ ಕೊಡ್ತಿರ್ಲಿಲ್ಲ. ಮಹಿಳೆ ಅಂದ್ರೆ ಮನೇಲಿ ಇರ್ಬೇಕು ಅನ್ನೋ ಒಂದು ಕಾಲ ಹನ್ನೆರಡನೇ ಶತಮಾನ. ಅಂತ ಕಾಲದಲ್ಲೇ ಬಸವಣ್ಣನವರು ಮಹಿಳೆಗೂ ಕೂಡ ಸಮಾನವಾದ ಸ್ಥಾನಮಾನ ಕೊಡ್ಬೇಕು, ಆಕೆಗೂ ಕೂಡ ಪುರುಷನಂತೆಯೇ ಯೋಚನೆ ಮಾಡೋ ಒಂದು ಶಕ್ತಿ ಇದೆ, ಪುರುಷನಂತೆಯೇ ಪ್ರತಿಯೊಂದು ವಿಚಾರದಲ್ಲೂ ಆಕೆ ಭಾಗಿಯಾಗಿ ಆ ಎಲ್ಲೋ ಒಂದು ಕಡೆ ಪುರುಷನ್ಗಿಂತ ಹೆಚ್ಚಿಗೆ ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡು ಸಮಾಜದ ಒಳಿತುಗಳನ್ನ ಒಳಿ- ಒಳಿತುಗಳಲ್ಲಿ ಭಾಗಿಯಾಗೋ ಒಂದು ಅಧಿಕಾರ ಆಕೆಗೂ ಇದೆ ಅಂತ ಹನ್ನೆರಡನೇ ಶತಮಾನದಲ್ಲೇ ತೋರಿಸ್ಕೊಟ್ರು ನಮ್ಮ ಅಣ್ಣ ಬಸವಣ್ಣ. ಇವತ್ತಿನ ದಿನ ನಮ್ಮ ಬೆಂಗಳೂರು ಆ, ಲೋಕಸಭಾ ಕ್ಷೇತ್ರಗಳಲ್ಲಿ ಮೂರು ನಾಲ್ಕು ಇದೆ ಗ್ರಾಮಾಂತರ ಸೇರಿ. ಅದರಲ್ಲಿ ಎರಡು ಗ್ರಾಮಾಂತರ ಕ್ಷೇತ್ರಗಳ ಎರಡು ಕ್ಷೇತ್ರಗಳಲ್ಲಿ ಆ, ಮಹಿಳೆ ಒಂದು ಕ್ಯಾಂಡಿಡೇಟ್ ಆಗಿದ್ದಾರೆ. ಅದರಲ್ಲೂ ನಮ್ಮ ದಕ್ಷಿಣ ಭಾಗದ ಅನೇಕ ಮಂದಿ ಇಲ್ಲಿರೋದ್ರಿಂದ ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆ, ಸೌಮ್ಯ ರೆಡ್ಡಿ ಅವರಾಗಿದ್ದಾರೆ. ಸೌಮ್ಯ ರೆಡ್ಡಿ ಅವರು ಯಾರು ಅಂತ ಅನೇಕ ಮಂದಿ ಗೊತ್ತಿದೆ. ಯಾಕಂದ್ರೆ ಅವರು ರಾಮಲಿಂಗಾರೆಡ್ಡಿ ಅವರ ಮಗಳು. ರಾಮಲಿಂಗಾರೆಡ್ಡಿ ಅವರು ಕಂಟಿನ್ಯೂಸ್ ಆಗಿ ಎಂಟು ಬಾರಿ ಆಯ್ಕೆ ಆಗಿ ಬಂದಿದ್ದಾರೆ ಅಂದ್ರೆ ಅದು ಸಾಮಾನ್ಯದ ಮಾತಲ್ಲ. ಯಾಕಂದ್ರೆ ಬಿ ಟಿ ಎಂ ಕ್ಷೇತ್ರ, ಜಯನಗರ ಕ್ಷೇತ್ರದಲ್ಲಿ ಎಲ್ಲಾ ಪ್ರತಿಭಾವಂತರು, ಅನೇಕ ನಾಗರಿಕತೆ ಇರ್ತಕ್ಕಂತ ಮನಸ್ಕರಿರ್ತಕ್ಕಂಥವ್ರು ಇರೋದ್ರಿಂದ ಅವರು ವ್ಯಕ್ತಿನ ನೋಡಿದ್ರು, ಆ ವ್ಯಕ್ತಿ ನಮ್ಮ ಒಟ್ಟಿಗೆ ನಿಲ್ತಾರ, ಮುಂದೊಂದ್ ದಿನದಲ್ಲಿ ನಮ್ಮ ಕಷ್ಟ ಸುಖ, ನಮ್ಮ ಏರಿಯಾ ಡೆವಲಪ್ಮೆಂಟ್ ಇರ್ಬೋದು, ಪ್ರತಿಯೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೆ ನಮ್ಮ ಕಾಲ್ ರಿಸೀವ್ ಅಂದ್ರೆ ಒಂದು ಫೋನ್ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ನಮ್ಗೆ ಸ್ಪಂದಿಸ್ತಾರ ಅಂತ ನೋಡ್ತಾರೆ. ಇಲ್ಲಾಂದ್ರೆ ಯಾರು ಎಂಟು ಬಾರಿ ಆಯ್ಕೆನ ಮಾಡಲ್ಲ ಬಂಧುಗಳೇ. ಅವರು ನೀವು ಬೇಕಿದ್ರೆ ನೀವು ಪರೀಕ್ಷೆ ಮಾಡ್ಬೋದು, ಬೇಕಿದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ವಾಪಸ್ ಕಾಲ್ ಮಾಡ್ತಾರೆ ಆ ಕ್ಷಣಕ್ಕೆ ಆಗದೆ ಇದ್ರು. ಅಂತ ಒಂದು ನಾಯಕ, ಅಂತ ಒಂದು ಜನಪ್ರತಿನಿಧಿ ನಮ್ಮೆಲ್ರಿಗೂ ಅವಶ್ಯಕತೆ ಇದೆ. ಅದೇ ರೀತಿ ಅವ್ರ ಮಗಳು ಕೂಡ ತಂದೆಯವರ ಒಂದು ಸಂಸ್ಕಾರ, ತಂದೆಯವರ ಏನ್ ಪಾಲನೆ ಮಾಡ್ತಿದ್ದಾರೆ, ನೀವೆಲ್ಲ ಸೌಮ್ಯ ರೆಡ್ಡಿ ಅವ್ರ ಫೇಸ್ಬುಕ್ ನ ಫಾಲೋ ಮಾಡೋರೇ ಆಗಿದ್ರೆ ಆಗಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ಅವರು ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರು. ಒಂದು ಸಮಸ್ಯೆ ಕಂಡು ಬಂದ್ರೆ ಒಂದು ಕಾರ್ಪೊರೇಟರ್ ತರ ಬಂದು ನಿಂತು ರೋಡಲ್ಲಿ ನಿಂತು ಕೆಲಸ ಮಾಡಿಸ್ತಕ್ಕಂತ ಒಂದು ಮನಸ್ಥಿತಿಯವರು. ಅದ್ರಲ್ಲೂ ಬಸ್ ಈಗಾಗ್ಲೇ ಆಗಿದೆ ಮಹಿಳೆ, ನಾವೆಲ್ಲರೂ ಕೇಳಿದೀವಿ, ಮಗು ತೂಗೋ ಕೈ ಜಗ ತೂಗಲಾರದ ಅಂತ. ಅದಕ್ಕೆ ಉದಾಹರಣೆ ನಿದರ್ಶನಗಳು ಅನೇಕ ಇವೆ. ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅದನ್ನ ತೋರಿಸ್ಕೊಟ್ಟಿದ್ದಾರೆ, ಪ್ರೂವ್ ಮಾಡಿದ್ದಾರೆ. ಅದೇ ರೀತಿ ಮಹಿಳೆಗೆ ಯಾವುದೇ ಜವಾಬ್ದಾರಿ ಕೊಟ್ಟರು ಆಕೆ ಮಾಡಬಲ್ಲಳು ಅನ್ನೋದಕ್ಕೆ ಅನೇಕ ನಿದರ್ಶನಗಳಿವೆ ಹಲವಾರು ಕ್ಷೇತ್ರಗಳಲ್ಲಿ. ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಜೊತೆಗೆ ಇಲ್ಲಿ ಇರ್ತಕ್ಕಂಥವ್ರು ಅನೇಕ ಮಂದಿ ಆ ಮೇಯರ್ ಗಂಗಾಂಬಿಕೆ ಅವರು ಅಂತ ಎಲ್ಲರೂ ಗುರುತಿಸ್ತೀರಾ. ಇವತ್ತಿನ ದಿನ ನಾನು ಮೇಯರ್ ಆಗಿ, ಅಂದ್ರೆ ಮೇಯರ್ ಆಗಿ, ಮಾಜಿ ಮೇಯರ್ ಆಗಿ ನಿಮ್ ಮುಂದೆ ನಾನು ಮಾಜಿ ಮೇಯರ್ ಆಗಿದ್ದೆ ಅಂತ ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅಂತ ಹೇಳಕ್ ಬಯಸ್ತೀನಿ. ಅವತ್ತಿನ ದಿನ ನಮ್ಮ ಸಮಾಜದ, ನೀವೆಲ್ಲರೂ ಹೇಳಿದ್ರಿ ಈಗಾಗ್ಲೇ ಮೂರು ದಶಕಗಳ ಕಾಲ ಯಾವುದೇ ಮಹಿಳಾ ಪ್ರಾತಿನಿಧ್ಯಕ್ಕೆ ಒಂದು ಒಂದು ಸ್ಥಾನಮಾನ ಕೊಟ್ಟಿರ್ಲಿಲ್ಲ. ಅದರಲ್ಲೂ ಸಮಾಜದ ಲಿಂಗಾಯತ ಸಮಾಜದ ಮಹಿಳೆ ಆಗಿರ್ಬೋದು, ಪುರುಷರಿಗಾಗಿರ್ಬೋದು ಕೊಟ್ಟಿರ್ಲಿಲ್ಲ. ಅವತ್ತೊಂದ್ ದಿನ ಗಂಗಾಂಬಿಕೆಗೆ ಈ ಒಂದು ಅಧಿಕಾರ ಕೊಡ್ಲೇಬೇಕು ಅಂತ ಪಟ್ಟಿಡಿದು ಕೂತು ನಮ್ಗೆ ಅಧಿಕಾರ ಸಿಗೋದಕ್ಕೆ ಅವರು ಕಾರಣೀಭೂತರಾದ್ರು. ನಮ್ಮ ಅಂದ್ರೆ ಈಗಾಗ್ಲೇ ಸರ್ ಹೇಳಿದ್ರು, ಪಾಟೀಲ್ ಸರ್, ನಮ್ಮ ಸಮುದಾಯದವ್ರಿಗೆ ಸಹಕಾರ ಕೊಡ್ತಕ್ಕಂತ ಒಂದು ಶಕ್ತಿ ಉಳ್ಳ ಕೈಗಳನ್ನ ಬಲಪಡಿಸೋದು ನಮ್ಮೆಲ್ಲರೂ ಜವಾಬ್ದಾರಿ ಅಂತ. ಅದೇ ರೀತಿ ನಾನು ಈಗ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೀನಿ, ನಿಮ್ಮೆಲ್ಲರ ಮುಂದೆ ಒಂದು ಮಹಿಳಾ ಮೇಯರ್, ಲಿಂಗಾಯತ ಸಮ ಸಮುದಾಯದ ಒಂದು ಆ ಮುಖಂಡೆ, ಅಂದ್ರೆ I mean mayor ಆಗಿ ನಿಮ್ ಮುಂದೆ ನಿಂತ್ಕೊಂಡು ಇಷ್ಟು ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಕಾರಣ ರಾಮಲಿಂಗಾರೆಡ್ಡಿ ಸರು. ಅದೇ ರೀತಿ ನಮ್ಮ ಸಮುದಾಯದ ಅನೇಕ ಬಸ್ ಸ್ಟಾಪ್ಗಳಿಗೆ ಅವರು ಸಾರಿಗೆ ಸಚಿವರಾದಂತ ಆಗಿದ್ದಂತ ಸಂದರ್ಭದಲ್ಲಿ ಬಸವೇಶ್ವರರ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಜೊತೆಗೆ ನಮ್ಮ ಸಮುದಾಯದ ಈ ಜಯನಗರ ಇರ್ಬೋದು, ಬಿ ಟಿ ಎಂ ಇರ್ಬೋದು, ಅಲ್ಲೆಲ್ಲ ಸುಮಾರು ನಮ್ಮ ಸಮುದಾಯದ ಮಂದಿಗಳಿದ್ದಾರೆ. ಅವರಿಗೆಲ್ಲ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅವರು ಕೈ ಜೋಡಿಸಿದ್ದಾರೆ. ನಮ್ ಜೊತೆ ಯಾರು ನಿಲ್ತಾರೋ, ನಾವು ಬಸವಣ್ಣನವ್ರು ಈಗಾಗ್ಲೇ ಹೇಳಿದ್ದಾರೆ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಯಾರು ಎಲ್ರು ನಮ್ಮವರು. ನಮ್ಮವ್ರಿಗೆ ನಾವು ನಮ್ ಜೊತೆ ಕೈ ಜೋಡಿಸಿದಾಗ ನಾವು ಸಪೋರ್ಟ್ ಮಾಡೋದು ನಮ್ಮ ಧರ್ಮ, ಜೊತೆಗೆ ನಮ್ಮ ಕೃತಜ್ಞತೆ ಅಂತ ಹೇಳಕ್ ಬಯಸ್ತೀನಿ. ದಯಮಾಡಿ ನೀವೆಲ್ರೂ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡ್ತೀರಾ ಅಂತ ನಂಬ್ತಾ ಇಂಥ ಒಂದು ಕಾರ್ಯಕ್ರಮಕ್ಕೆ ಇಲ್ಲೆಲ್ಲರೂ ಬಂದು ಸಮುದಾಯದ ಬಳಗದವರೆಲ್ಲ ಸೇರಿರೋದು ತುಂಬಾ ಖುಷಿಯಾಗಿದೆ. ತಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.